ಎಲ್ಲರಿಗೂ ನಮಸ್ಕಾರ. Welcome to Shri official YouTube channel. ನಾನಿವತ್ತು ಅವರೆಕಾಳಿನ ಚಿನಕುರಳಿ ಮಾಡ್ತಾಯಿದ್ದೀನಿ. ಈ ಅವರೆಕಾಳು ಚಿನಕುರಳಿನ ಯಾವ ರೀತಿ ಮಾಡೋದು ಮತ್ತು ಈ ಅವರೆಕಾಳು ಚಿನಕುರಳಿನ ಮಾಡೋದಕ್ಕೆ ಏನೆಲ್ಲ ಬೇಕು ಅಂತ ನೋಡ್ಕೊಳ್ಳೋಣ. ನಾನಿಲ್ಲಿ ಒಂದು ಕೆ ಜಿ ಇಸ್ಕಿದ ಅವರೆಕಾಳು ತೊಗೊಂಡಿದ್ದೀನಿ. ಈ ಇಸ್ಕಿದ ಅವರೆಕಾಳನ್ನ ನಾನು ಒಣಗಿದ ಕಾಟನ್ ಬಟ್ಟೆ ಮೇಲೆ ಹಾಕಿ ಒದ್ದೆನೆಲ್ಲ ಒರೆಸಿ ಇಟ್ಕೊಂಡಿದ್ದೀನಿ. ಮತ್ತು ಒಂದು ಬಟ್ಲು ಕಡಲೆ ಬೀಜ ತೊಗೊಂಡಿದ್ದೀನಿ, ಒಂದು ಬಟ್ಲು ಕಡಲೆ ತೊಗೊಂಡಿದ್ದೀನಿ, ಒಂದು ಗೆಡ್ಡೆ ಬೆಳ್ಳುಳ್ಳಿನ ನೀಟಾಗಿ ಸಿಪ್ಪೆನ ಬಿಡಿಸಿಟ್ಕೊಂಡಿದ್ದೀನಿ. ಹಾಗೆ ಎಣ್ಣೆ ತೊಗೊಂಡಿದ್ದೀನಿ, ಅರ್ಧ ಹೋಳು ಕೊಬ್ಬರಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಅರಿಶಿನದ ಪುಡಿ ತೊಗೊಂಡಿದ್ದೀನಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿದ್ದೀನಿ, ಹಾಗೆ ಕರಿಬೇವು ತೊಗೊಂಡಿದ್ದೀನಿ, ಮತ್ತು ಒಣಮೆಣ್ಸಿನ್ಕಾಯಿ, ಜೀರಿಗೆ ಪುಡಿ, ಖಾರದ ಪುಡಿ ಕೂಡ ತೊಗೊಂಡಿದ್ದೀನಿ. ನೋಡಿ, ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ನೋಡಿ, ಇವಾಗ ಎಣ್ಣೆ ಕಾದಿದೆ. ನಾನು ಇಸ್ಕಿದ ಅವರೆಕಾಳು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಒಂದು ಇಪ್ಪತ್ತು ಸೆಕೆಂಡು ಹೈ ಫ್ಲೇಮ್ ಇಟ್ಕೋಬೇಕು. Next medium to high flame ಇಟ್ಕೊಂಡು ಫ್ರೈ ಮಾಡ್ಕೊತೀನಿ. ಈ ಇಸ್ಕಿದ ಅವರೆಕಾಳು ಫ್ರೈ ಆಗೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ನಾವು ನಿಧಾನಕ್ಕೆ ಫ್ರೈ ಮಾಡ್ಕೋಬೇಕಾಗುತ್ತೆ. ನೋಡಿ, ಇದು ಫ್ರೈ ಆಗಿದ್ದ ಬೇಳೆ ಎಲ್ಲ ಮೇಲಕ್ಕೆ ತೇಲ್ತಾ ಇರುತ್ತೆ. ನೋಡಿ, ಈ ರೀತಿ ಇವಾಗ ಫ್ರೈ ಆಗಿದೆ. ನೋಡಿ, ಫ್ರೈ ಆಗಿದ್ದ ಬೇಳೆನ ನಾವು ತಕ್ಕೊಳ್ಳೋಣ. ನೀಟಾಗಿ ಎಲ್ಲ ಬೇಳೆನೂ ಕೂಡ ತಕ್ಕೊಳ್ಳೋಣ. ನೆಕ್ಸ್ಟು ನಾನಿವಾಗ ಕಡಲೆ ಬೀಜ ಕೂಡ ಹಾಕ್ಕೊತಾ ಇದ್ದೀನಿ. ನೋಡಿ, ಕಡಲೆ ಬೀಜನೂ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಕಡಲೆ ಬೀಜನೂ ಫ್ರೈ ಆಗಿದೆ. ಅವರೆಕಾಳು ಸೀಸನಲ್ಲಿ ಇಸ್ಕಿದ ಬೇಳೆ ಹಾಕ್ಕೊಂಡು ನಾವು ಈ ರೀತಿ ಕುರ್ಕುಲ್ ತಿಂಡಿಗಳ್ನ ಮಾಡ್ಕೊಂಡ್ರೆ ಈವ್ನಿಂಗ್ ಟೈಮು ತುಂಬಾ ಚೆನ್ನಾಗಿರುತ್ತೆ, ಕಾಫಿ ಜೊತೆಗೆ, ಟೀ ಜೊತೆಗೆ ಎಲ್ಲ. ಇವಾಗ ಕಡಲೆ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ನೋಡಿ, ಕಡಲೆ ಕೂಡ ಫ್ರೈ ಆಗಿದೆ. ನೋಡಿ, ಇವಾಗ ಬೆಳ್ಳುಳ್ಳಿ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಇದು ವರ್ಷಕ್ಕೊಂದ್ಸಲಿ ಸೀಸನ್ ಅಲ್ವಾ ಬರೋದು, ಅವರೆಕಾಳು ಸೀಸನು. ಹೊಲಗಳಲ್ಲಿ ಬೆಳೆದಿರೋದು ಅವರೆಕಾಳು ಚೆನ್ನಾಗಿರುತ್ತೆ ಅಂತ ಅವರೆಕಾಳನ್ನ ಹುಡ್ಕೊಂಬಂದು ನಾವು ಈ ರೀತಿ ಇಸ್ಕಿದ ಅವರೆ ಬೇಳೆ ಮಾಡ್ಕೊಂಡು ಫ್ರೈ ಮಾಡಿಕೊಂಡು ಈ ರೀತಿ ಎಲ್ಲ ಮಸಾಲೆಗಳ್ನ ಹಾಕ್ಕೊಂಡು ವೆರೈಟಿ ವೆರೈಟಿಯಾಗಿ ಮಾಡ್ಕೊಂಡು ತಿನ್ಬೋದು. ಈಗ ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ಕೊಬ್ಬರಿ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಈ ಕೊಬ್ಬರಿ ಹಾಕಿ ಫ್ರೈ ಮಾಡಿದ್ದಾಕಿ ನಾವು ಚಿನಕುರಳಿ ಮಾಡೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ. ಕೊಬ್ಬರಿ ಎಣ್ಣೆಲಿ ಫ್ರೈ ಆದ್ರಂತೂ ಅದ್ರ ಘಮನೇ ಬೇರೆ. ಈ ಕರಿಬೇವು ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ.
ನೋಡಿ, ಕರಿಬೇವು ಕೂಡ ಫ್ರೈ ಆಗಿದೆ. ಒಂದು ಬೌಲ್ಗೆ ರೋಸ್ಟ್ ಮಾಡಿರೋ ಅವರೆಬೇಳೆ ಹಾಕ್ಕೊಂಡು ಮತ್ತು ಕಡಲೆ ಬೀಜ ಹಾಕ್ಕೊಂಡು, ಹಾಗೆ ಕಡಲೆ ಹಾಕ್ಕೊಂಡು, ಸ್ವಲ್ಪ ಕರಿಬೇವು ಹಾಕ್ಕೊಂಡು, ಹಾಗೆ ಜೀರಿಗೆ ಪುಡಿ ಹಾಕ್ಕೊಂಡು, ಮತ್ತು ಖಾರದ ಪುಡಿ ಹಾಕ್ಕೊಂಡು, ಉಪ್ಪು ಹಾಕ್ಕೊಂಡು, ಅರ್ಶಿನದ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಅವರೆಕಾಳು ಚಿನ್ಕುಳ್ಳಿ ರೆಡಿ ಆಯಿತು. ನೋಡಿ, ನೀವು ಒಮ್ಮೆ ಈ ರೀತಿ ಚಿನ್ಕುಳ್ಳಿನ ಟ್ರೈ ಮಾಡಿ ನೋಡಿ, ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.